तिनवे तेली आर नि आवचला आवचला आरप्पा ए ओ रयलो रमाबा दुराना आवारी आला रयलो रमाबा

ಪೋಲಿತಿರಾ ಬರ್ತಕೋ ಖಾಲಿ ಇದೆ ಮಂದಿ ಇದ್ದಾರೋ ಮೂ ಇರಲ್ಲ ಇದೆ ಮಂದಿ ಇದ್ದಾರೆ ಆ ಏ ನೀ ಯಾರಿ போತನಾ ಕೈ ಹೋಗತನೋ ಯಾರಿ போತನ ಓ ಮಾಮ ಶೇಷು ವಿಜಯ್ ಯಾರಿ ಬಾಕದ ಕೋರದಿ ಯಾತ್ನೇ ಬಾ ಎಲ್ಲ ಬಡ ರಾಜೇ ತೆಗಿನಾ ಫೀಸ್ ಕೊಡ್ನಾ ಫೀಸ್ ಆ ರಾಜೇ ತೆಗಿನಿಂದ ಸರ್ ಮಾತನೋಚೆ ಯಾರು ಬಾಕದ ಎಲ್ಲಾ ನಿನ್ನ ಮೊಣ್ಣ ಮಯ್ಯ ಬಟ್ಟಿ ಇಸ್ಬೇಡ್ ಇಸ್ಬೇಡ್ ತಿಮ್ಮಲದಾ ದಾ ಬೋ ದಾ ರಾಜೇಜಿ ಅದೆ ಫಾಲೋಯೆತದಾಯ್ತು ಬಾ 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 ತನಲ್ಲ ಬಹೇಳೆದಿಂದ ಕರ್ತ ನಾನು ರಂತೆ ಬನ್ನಿನಾ ಬುಜ್ಜಾ అక్కడ సంధ్య అలా నీకే వంగే ఫోన్ నీకే వంగే యోగలేరా అండి నీ పెళ్ళైపోదా నా పెళ్ళైవేళ్ళయ్యా అంటే చేస్తాను నీ ಪೌಲ್ ಜಾ ಪೌಲ್ ನಾ ಮಾದರಿಂದ ನೀರಿಂದ